ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ನಾನ್ನೂರು ಕೂದಲು ಉದುರೋದು ನಾರ್ಮಲ್. ಸೊ ಅದು ಕೂದಲು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಎಲ್ಲೋ ಒಂದು ಕಡೆ ಇವತ್ತು ಏನೇನೋ ಬಂದಿದ್ದಾವೆ ಹೇರ್ ಟ್ರಾನ್ಸ್ಪ್ಲಾಂಟು ಅದೆಲ್ಲ, ಬಟ್ ಕೂದಲು ಉದುರನ್ನು ತಪ್ಪಿಸ್ಲಿಕ್ಕೆ ನಾನಂತೂ ನೋಡಿಮ್ಮ ನಿಮ್ಮ ಮುಂದೆ ಕೂತಿದ್ದೀನಿ, ನನ್ನ ಕೂದಲು ಕಪ್ಪಿದೆ, ನನ್ನ ದಾಡಿ ಬೆಳ್ಳಗಿದೆ. ಕಳೆದ ಇಪ್ಪತ್ತೈದು ವರ್ಷದಿಂದ ನಾನು ದಿನಾ ತಲೆಗೆ ಸ್ನಾನ ಮಾಡ್ತೀನಿ, ಒಂದು ದಿನನೂ ನನ್ನ ತಲೆಗೆ ಎಣ್ಣೆ ಹಾಕಿಲ್ಲ. ಉಗಾದಿ ಹಬ್ಬದ ದಿನ ನನ್ನ ಹೆಂಡ್ತಿ ಫೋರ್ಸ್ ಮಾಡಿ ಒಂಚೂರು ಹಚ್ತಾಳೆ. ನಾನು ಯಾವ ಎಣ್ಣೆ ಇಲ್ದ್ರೂ ನನ್ನ ಕೂದಲು ಉದುರಲ್ಲ, ನನ್ನ ಕೂದಲು ಕಪ್ಪಗಿದೆ, ನಾನು ಡೈ ಮಾಡಿಲ್ಲ ನನ್ನ ಕೂದಲು. ಇದು ನನ್ನ ಪರ್ಸನಲ್ ಅನುಭವ. ಬಟ್ ಭಾಳ ಜನಕ್ಕೆ ಎಣ್ಣೆ ಹಾಕೋದನ್ನ ಗೊಬ್ಬರ ಅಂದ್ಕೊಂಡ್ಬಿಡ್ತಾರೆ, ಪೈರು ಬೆಳೆದಂಗೆ ಬೆಳೀತದೆ, ಅದೆಲ್ಲ ಇಲ್ಲ. ಅದಕ್ಕೆ ಒಬ್ಬೊಬ್ಬರದ್ದು ಸ್ವೆಟ್ಟಿಂಗು, ಒಬ್ಬೊಬ್ಬರದ್ದು ಹೇರು, ಅದನ್ನು ಸ್ಪೆಷಲೈಸೇಷನ್ ಇರುತ್ತೆ. ನೀವು ಕ್ಯೂಟಿಎಸ್ಗೆ ಹೋದರೆ ಅವ್ರು ಭಾಳ ಚೆನ್ನಾಗಿ ಹೇಳ್ತಾರೆ. ಅದೇ ಥರ ನೀವು ಡರ್ಮಟಾಲಜಿಸ್ಟ್ನ ಕೇಳಿ ದಯವಿಟ್ಟು ಜನಗಳಿಗೆ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡಿ. ಡೈರೆಕ್ಟ್ ಎಫೆಕ್ಟ್ ಆಫ್ ರೇಡಿಯೇಷನ್ ಗೊತ್ತಿಲ್ಲ. ಓನ್ಲಿ ಸೆಕೆಂಡ್ ವರ್ಲ್ಡ್ನಲ್ಲೇ ಹಿರೋಶಿಮಾ ಒಳಗೆ ಬಾಂಬ್ ಹಾಕಿದಾಗೆ ನೆಕ್ಸ್ಟ್ ಎಷ್ಟು ಜನಕ್ಕೆ ಕ್ಯಾನ್ಸರ್ ಆಯಿತು, ಮಕ್ಕಳು ಎಷ್ಟು ಜನ ಸತ್ತೋದ್ರು ಅಂತ ಇನ್ಫಾರ್ಮೇಷನ್ ಇದೆ. This is one of the latest ಇನ್ವೆ ಇದು ಎಕ್ವಿಪ್ಮೆಂಟ್. ಇದು ನಮಗೆ ಭಾಳ ಯೂಸ್ಫುಲ್ ಇದು. ಬಟ್ ಮಗಳಿಗೆ ಮಕ್ಕಳಿಗೆ ಮೈಂಡು ಡಿಸ್ಟರ್ಬ್ ಆಗುತ್ತೆ, ಕಿವಿ ಹಾಳಾಗುತ್ತೆ, ಆ್ಯಂಡ್ ಎಲ್ಲೋ ಒಂದು ಕಡೆ ಅದರಲ್ಲಿ ಬರುವಂಥ ಆ ಏಜಿಗೆ ತಕ್ಕಲ್ದಂಥ ಅನ ಅವೈಜ್ಞಾನಿಕ ಪೋರ್ನಗಳನ್ನೆಲ್ಲ ನೋಡೋದ್ರಿಂದ ಮಕ್ಕಳ ಜೀವನ ಹಾಳಾಗುತ್ತೆ, ಬೇಡ. ಸೊ ಈ ಗ್ಯಾಸ್ಟ್ರಿಕ್ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ನಿಮ್ಮ ಕನ್ಫ್ಯೂಷನ್ ನಾನು ಕ್ಲಿಯರ್ ಮಾಡಿಬಿಡ್ತೀನಿ. ತುಂಬ ಗ್ಯಾಸ್ ಪ್ರಾಬ್ಲಮ್ ಡಾಕ್ಟ್ರೇ, ನಮ್ಮ ಹುಡುಗ ತುಂಬ ಗ್ಯಾಸ್ ಪಾಸ್ ಮಾಡ್ತಾನೆ. ಇನ್ಫ್ಯಾಕ್ಟ್ ಮೊನ್ನೆ ಅಂತೂ ಒಂದು ತಾಯಿ ಬರ್ತಾಳೆ, ನನ್ನ ಮಗ ಇಂಜಿನಿಯರಿಂಗ್ ಮಾಡ್ತಾನೆ, ಜಿಮ್ಗೆ ಹೋಗೋಗೆ ಭಾಳ ನಾಚಿಕೋತಾನೆ, ಯಾಕಂದರೆ ಪದೇ ಪದೇ ಅವನು ಗ್ಯಾಸ್ ಪಾಸ್ ಮಾಡ್ತಾನೆ. ಅದನ್ನು ಕನ್ನಡದಲ್ಲಿ ಹೇಳಬೇಕು ಅಂದರೆ ಊಸ್ ಬಿಡೋದು ಅಂತಾರೆ. ಅದು ಶಬ್ದ ಮಾಡುತ್ತೆ, ಸ್ಮೆಲ್ ಇರುತ್ತೆ, ಹಂಗಾಗಿ ನನಗೆ ನಾಚಿಕೆ ಆಗುತ್ತೆ ಡಾಕ್ಟ್ರೇ. ಈ ಗ್ಯಾಸ್ ಟ್ರಬಲ್ಲು, ಗ್ಯಾಸ್ ಎಲ್ಲಿ ಉತ್ಪತ್ತಿ ಆಗುತ್ತೆ ಅಂದರೆ ನಿಮ್ಮ ಕರುಳಿನಲ್ಲಿ, ಜಠರದಲ್ಲಲ್ಲ. ಗ್ಯಾಸ್ಟ್ರಿಕ್ನೊಳಗೆ ಗ್ಯಾಸ್ ಉತ್ಪತ್ತಿ ಆಗಲ್ಲ. ಆದರೆ ನೀವು ಗಬ ಗಬ ಅಂತ ತಿನ್ನುವ ಆಹಾರದ ಜೊತೆಗೆ two point five M L ಗಾಳಿ ನುಂಗ್ತೀರಿ. ಆ ನುಂಗಿದ್ದನ್ನು ಜಠರದಿಂದ ವಾಪಸ್ ಬರುತ್ತೆ. ಅದನ್ನೇ ತೇಗು ಅನ್ನೋದು, ಬೆಲ್ಚಿಂಗ್ ಅಂತೀವಿ, ಅಹ್ ಅಂತ ತೇಗ್ತಾರೆ, ಅದು ಬೇರೆ. ನಿಮ್ಮ ಕರುಳಿನಲ್ಲಿ ಗ್ಯಾಸ್ ಯಾವಾಗ ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ ಅಂದರೆ ನಿಮಗೆ ಅನುಭವ ಇದೆ, ಅವರೆಕಾಳು ಕಾಲದಲ್ಲಿ ದ್ವಿದಳ ಧಾನ್ಯಗಳು, ಪ್ರೋಟೀನ್ ಎಲ್ಲಿ ಡೈಜೆಷನ್ ಇರುತ್ತಲ್ಲ, ಕೋಳಿ ಮೊಟ್ಟೆ ತಿನ್ನೋರು, ತುಂಬ ಪ್ರೋಟೀನ್ಸ್ ತಿನ್ನೋರಿಗೆ ಗ್ಯಾಸ್ ಜಾಸ್ತಿ ಪಾಸ್ ಮಾಡ್ತಾರೆ. ಸ್ಮೆಲ್ಲು ಕೂಡ ಅದೇ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನೀವು ಪಾಸ್ ಮಾಡೋ ಗ್ಯಾಸ್ನಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನೈಟ್ರೋಜನ್ ಇರುತ್ತೆ, ಇನ್ನು one point one percent indole and skatole ಅಂತ ಇರುತ್ತೆ, ಅದರಿಂದ ಗಬ್ಬು ವಾಸನೆ ಬರುತ್ತೆ. ಮೊಟ್ಟೆ ತಿನ್ನೋರಿಗೆ ಊಸಿದರೆ ವಾಸನೆ ಬರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಅದಕ್ಕೆ ನ್ಯಾಚುರಲ್ ಫೆನಾಮಿನ ಅದು. ಆ್ಯಂಡ್ ಒಬ್ಬ ಮನುಷ್ಯ ಒಂದು ದಿನಕ್ಕೆ ಹದಿನೈದು ಸಾರಿ ಊಸ್ಬೋದು, ಆದರೆ it's a social problem, not a medical problem. ಇನ್ನೊಂದು ನಿಮ್ಗೆ ಹೇಳ್ತೀನಿ, ಒಬ್ಬ ಮನುಷ್ಯ ಒಂದು ದಿನಕ್ಕೆ ಎರಡು ಲೀಟ್ರ್ ಗ್ಯಾಸ್ ಪಾಸ್ ಮಾಡ್ಬೋದು. ಇದು ನನ್ನ ಪದ ಅಲ್ಲ, ಡೊರೋತಿ ಅಂತ ಗ್ರೇಟ್ ಸೈಂಟಿಸ್ಟು ಆಕೆ ಸ್ಟಡಿ ಮಾಡಿದ್ದಾಳೆ. ಆ್ಯಂಡ್ ಭಾಳ ಜನ ಅನ್ಕೋತಾರೆ ಇವತ್ತು ತಿಂದಿದ್ದು ನಾಳೆ ಬಂದ್ಬಿಡುತ್ತೆ ಅಂತ, ಹಂಗೆ ಬರಲ್ಲ. ನೀವು ತಿಂದ ಆಹಾರ ಡೈಜೆಷನ್ ಆಗಿ ಈಚೆಗೆ ಬರಬೇಕಾದ್ರೆ ಒಂದು ವಾರ ತಗೊಳುತ್ತೆ, ಅಂದರೆ ನೆಕ್ಸ್ಟ್ ಡೇ ಬರುತ್ತೆ.
ಬಟ್ ಎಲ್ಲ ಆಹಾರನೂ ನೆಕ್ಸ್ಟ್ ಡೇನೇ ಬರೋಲ್ಲ, ಏಳು ದಿನ ಆಗುತ್ತೆ ನಿಮ್ಮದು ತಿಂದಿದ್ದು. ಇವನ್ನೆಲ್ಲ ವಿಜ್ಞಾನ ಹೇಳುತ್ತೆ, ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ನೀವೇ ನೀವೇ ತಪ್ಪು ತಪ್ಪು ಆ ವಿಚಾರ. ತುಂಬ ಜನಕ್ಕೆ ಡಾಕ್ಟ್ರೇ ಮೈಗೆ ಹಿಡಿಯಲ್ಲ ತಿಂದಿದ್ದು, ಚಟ್ರಕ್ಕೆ ಹೋದ ತಕ್ಷಣ ತಿಂತಾನೆ ನಮ್ಮ ಹುಡ್ಗ, ಹಂಗೆ ಹೋಗಿ ಲೆಟ್ರಿನ್ ಕೂತ್ಕೊಂಡ್ಬಿಡ್ತಾನೆ ಡಾಕ್ಟ್ರೇ, ತಿಂದಿದ್ದು ಮೈಗೆ ಹಿಡಿಯಲ್ಲ ಅಂತ. ನಿಮ್ಗೆ ಅರ್ಥ ಆಗಲಿ, ಇದನ್ನು ನಾವು ಗ್ಯಾಸ್ಟ್ರೋಕೋಲಿಕ್ ರಿಫ್ಲಕ್ಸ್ ಅಂತೀವಿ. ನಿಮ್ಮ ಗೇಣುದ್ದ ಹೊಟ್ಟೆಯಲ್ಲಿ ನಿಮ್ಮ ಜಠರ, ಅದಾದ ನಂತರ ಆರು ಮೀಟರ್ ನಿಮ್ಮ ಸಣ್ಣ ಕರುಳು, ಅದಾದ ಮೇಲೆ ಒಂದೂವರೆ ಮೀಟರ್ ನಿಮ್ಮ ದೊಡ್ಡ ಕರುಳು, ನಿಮ್ಮ ಎಡಭಾಗದಲ್ಲಿ ಸಿಗ್ಮಾಯ್ಡ್ ಕೋಲಾನ್ ಅಂತ ಇರುತ್ತೆ. ಈ ಕೋಲಾನ್ನೊಳಗೆ ನಿಮ್ಮ ತಿಂದ ಆಹಾರ ಮೂರು ದಿವಸ ತಿಂದೆ, ನಾಲ್ಕು ದಿವಸ ತಿಂದಿರೋ ಆಹಾರ ಸಣ್ಣ ಕರುಳು ಸುತ್ತೋಡ್ಕೊಂಡು ದೊಡ್ಡ ಕರುಳು ಸುತ್ತೋಡ್ಕೊಂಡು ಡೈಜೆಷನ್ ಆಗಿ ನೀರೆಲ್ಲ ಅಬ್ಸರ್ವ್ ಆಗಿ ಈ ಕೋಲಾನ್ನಲ್ಲಿ ಕೂತಿರುತ್ತೆ. ನಿಮ್ಮ ಜಠರದೊಳಗೆ ಆಹಾರ ಬಿದ್ದ ತಕ್ಷಣವೇ ಇದನ್ನು ಖಾಲಿ ಮಾಡು ಅಂತ ಹೇಳುತ್ತೆ. ಯಾರು ಹೇಳೋದು? ಬ್ರೈನು. ಬ್ರೈನ್ಗೂ ಸ್ಟಮಕ್ಕು ಕರುಳಿಗೂ ಕನೆಕ್ಷನ್ ಇದೆ. ವೇಗಸ್ ನರ್ವ್ ಅಂತೀವಿ. ವೇಗಸ್ ನರ್ವ್ ಸ್ಟಿಮ್ಯುಲೇಟ್ ಮಾಡುತ್ತೆ, ಗ್ಯಾಸ್ಟ್ರೋಕೋಲಿಕ್ ರಿಫ್ಲಕ್ಸ್ ಅಂತೀವಿ. ನಿಮ್ಮ ಜಠರಕ್ಕೆ ಏನಾನ ಬಿದ್ದರೆ ನಿಮ್ಮ ಕರುಳು ಖಾಲಿ ಆಗುತ್ತೆ, ನೀವು ತಿಂದ ಆಹಾರ ಖಾಲಿ ಆಗಲ್ಲ. ನೀವು ನೋಡಿ, ಭಾಳ ಬ್ಯೂಟಿಫುಲ್ ರಿಫ್ಲಕ್ಸ್ ಇದು. ತಾಯಿ ಮಗುಗೆ ಹಾಲು ಕೊಡ್ತಾ ಇರ್ತಾಳೆ, ತೊಡೆ ಮೇಲೆ ಹಾಕ್ಕೊಂಡು ಲಟ್ ಅಂತ ಮೋಷನ್ ಆಗುತ್ತೆ. ಯಾಕಂದರೆ ಮಕ್ಕಳಲ್ಲಿ ಭಾಳ ಬ್ಯೂಟಿಫುಲ್ ಗ್ಯಾಸ್ಟ್ರೋಕೋಲಿಕ್ ರಿಫ್ಲಕ್ಸ್ ಇರುತ್ತೆ. ಜಠರದೊಳಕ್ಕೆ ಅಮ್ಮನ ಹಾಲು ಬಿದ್ದ ತಕ್ಷಣವೇ ಕರುಳಿನಾಗಿರೋದು ಖಾಲಿ ಆಗುತ್ತೆ. ಅನ್ಫಾರ್ಚುನೇಟ್ಲಿ ಇದು ಅನಿಮಲ್ನಲ್ಲಿ ಕಂಟಿನ್ಯೂ ಆದರೆ ಮನುಷ್ಯರಲ್ಲಿ ಸೋಷಿಯಲ್ ಬೀಯಿಂಗ್ ಆಗಿರೋದ್ರಿಂದ ಮಕ್ಕಳಿಗೆ ನೀವು ಕಂಡೀಷನ್ ಮಾಡಿ ಮಾಡಿ ಶೇಮ್ ಶೇಮ್ ಅಂತ ಹೇಳಿ ಅಲ್ಲಿ ಮಾಡಬೇಡ ಇಲ್ಲಿ ಮಾಡಬೇಡ ಅಂತ ಹೇಳಿ ನೀವು ಕೊನೆಗೆ, ನಾನು ಭಾಳ ಸರಳವಾಗಿ ಹೇಳ್ತೀನಿ, ನೀವು ದೊಡ್ಡ ಆಫೀಸರ್ ಆದಮೇಲೆ ನಿಮ್ಮ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಹೊರಟೋಗುತ್ತೆ. ಯಾಕಂದರೆ ಅದು ಹೇಳ್ದಾಗೆಲ್ಲ ನೀವು ಮಾತು ಕೇಳಲ್ಲ. ಸೊ ಹಂಗಾಗಿ ನೀವು ಅದನ್ನು ಕಳ್ಕೊತೀರಿ. ಅದಕ್ಕೆ ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ಮಲಬದ್ಧತೆ ಹಿರಿಯರಲ್ಲಿ ಕಾರಣ ಲಾಸ್ ಆಫ್ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್. ಅದರಿಂದ ದಯವಿಟ್ಟು ಈ ವಿಚಾರಗಳು ಸರಳವಾಗಿರ್ತವೆ. ನಾನು ಯಾಕೆ ಇಷ್ಟು ವಿವರವಾಗಿ ನಿಮ್ಗೆ ಹೇಳ್ತೀನಿ ಅಂದರೆ, I am a doctor doctor I am an allopathy doctor. ನನಗೆ ಬೇರೆ ಸಿಸ್ಟಮ್ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಡಾಕ್ಟರ್ ಅಂದರೆ ನಿಮಗೆ ಡೆಫಿನೇಷನ್ ಗೊತ್ತಿರಲಿ, is A teacher ಅಂತ. ಪೇಷಂಟ್ ನೋಡೋ ಡಾಕ್ಟರ್ ಅಲ್ಲ, ಅವನು ಅದು ಒಂದು ಕೆಲಸ. ಆದರೆ he should be a teacher to the society. ನಾನು ಟೀಚರ್ ಮೆಡಿಕಲ್ ಕಾಲೇಜ್ನಲ್ಲಿ ಪ್ರೊಫೆಸರ್, ಬಟ್ ಅಲ್ಲಿ ನನಗೆ ಸಂಬಳ ಕೊಡ್ತಾರೆ. ಆಕಾಶ್ ಮೆಡಿಕಲ್ ಕಾಲೇಜ್ ಆಗಲಿ, ಇದಕ್ಕೆ ಮೊದಲು ಕೆಂಪೇಗೌಡ, ಅಲ್ಲಿ ಟೀಚ್ ಮಾಡ್ತೀನಿ ವಾರಕ್ಕೆ ಒಂದು ಸರಿ. ಆದರೆ ಪ್ರತಿನಿತ್ಯ ಸಮಾಜಕ್ಕೆ ಟೀಚ್ ಮಾಡೋದು ನನ್ನ ಕರ್ತವ್ಯ. ಟು ಡಾಕ್ಟ್ರೈನ್ ಅಂದರೆ ಟು ಟೀಚ್. ನನ್ನ ವಿದ್ಯೆಯನ್ನು ಜನಸಾಮಾನ್ಯರಿಗೆ ಅವರ ಆರೋಗ್ಯದ ದೃಷ್ಟಿಯಿಂದ ಹೇಳ್ತೀನಿ. ಇವತ್ತು ನಾನು ಕೂತ್ಕೊಂಡು ಈ ನ್ಯಾಷನಲ್ ಚಾನಲ್ನಿಂದ ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ನಾನು ಒಬ್ಬರಿಗೆ ಅಥವಾ ಒಂದು ಕ್ಲಾಸ್ನಾಗ ಹೇಳುವ ವಿಚಾರವನ್ನು ಇಡೀ ಪ್ರಪಂಚಕ್ಕೆ ತಲುಪುವಂಥ ಮೀಡಿಯಾಗಳು ಇವೆಲ್ಲ. ಸೊ ಎಲೆಕ್ಟ್ರಾನಿಕ್ ಮೀಡಿಯಾಗಳು ಇವೆಲ್ಲ, ಡಿಜಿಟಲ್ ಮೀಡಿಯಾಗಳು. ಅದಕ್ಕೆ ಅವರು ಯಾವ ಫೋನ್ ಮಾಡಿದರೂ ಕೂಡ ನಾನು ಒಪ್ಕೋತೀನಿ. ಯಾಕಂದ್ರೆ ನನ್ನ ವಿದ್ಯೆ ಜನಸಾಮಾನ್ಯರಿಗೆ ತಲುಪಲಿ ಅನ್ನೋ ಒಂದು ಆಸೆಯಿಂದ ಈ ಕೆಲಸ ಮಾಡ್ತೀನಿ. ಮಾತನಾಡುವಾಗ ನನಗೆ ಎಷ್ಟೇ ಅನುಭವ ಇದ್ದರೂ, ಎಷ್ಟೇ ವಿದ್ಯೆ ಇದ್ದರೂ ಕೂಡ ಸಣ್ಣ ಪುಟ್ಟ ತಪ್ಪುಗಳಾದಾಗ ನೀವು ಅದನ್ನು ನನ್ನ ಗಮನಕ್ಕೆ ತರಬಹುದು. ಅಥವಾ ಹಂಗೇನಾದರೆ ಯಾರು ತೀರಾ ಬೇಜಾರು ಮಾಡ್ಕೊ, ಡಾಕ್ಟ್ರ್ ತಪ್ಪು ಹೇಳಿದ್ರಲ್ಲ ಅಂತ ಆಗ್ತವೆ, ಹ್ಯೂಮನ್ ಎರರ್ಸ್ ಆಗ್ತವೆ. ನಾನು ಮಾತಾಡಿದ್ದು ಎಲ್ಲ ವೈಜ್ಞಾನಿಕವಾಗಿರುತ್ತೆ, ಅದರಲ್ಲೂ ಒಂದು ಎರಡು ತಪ್ಪು ಬಂದಾಗ ದಯವಿಟ್ಟು ಎಕ್ಸ್ಕ್ಯೂಸ್ ಮೀ.